ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವಾಗ ಮಾಡಿರೋದು ಈ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಕಡಲೆಬೇಳೆ ಮಿಕ್ಸ್ಚರ್, ಸೇಮ್ ಹಾಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ, ಮನೆಯಲ್ಲಿ ಮಾಡಿಕೊಂಡ್ರೆ ಹೆಲ್ತಿಗೂ ತುಂಬಾ ಒಳ್ಳೆಯದು. ಮನೆಯಲ್ಲೇ ನಾವು ಮಾಡ್ಕೊಳ್ಳೋದ್ರಿಂದ. ನಾನು ಒಂದು ರಾತ್ರಿ ಫಸ್ಟೇನೆ ಒಂದು ರಾತ್ರಿ ನೆನೆಸಿಟ್ಟಿದ್ದೆ ಕಡಲೆಬೇಳೆನ. ಫುಲ್ಲು ಚೆನ್ನಾಗಿ ಅದು ನೆಂದು ದಪ್ಪ ದಪ್ಪ ಥರ ಆಗುತ್ತೆ ಕಾಳು. ಸ್ವಲ್ಪ ನೀರು ಜಾಸ್ತಿ ಹಾಕಿ ನೆನೆಸಿಡಬೇಕು. ಒಂದು ರಾತ್ರಿ ಫುಲ್ಲು ನಾನು ನೆನೆಸಿಟ್ಟಿದ್ದೆ. ಮತ್ತು ಒಂದಾಗಲೂ ಫುಲ್ಲು ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಒಂದು ತೆಳು ಬಟ್ಟೆನಲ್ಲಿ ಆರಾಕಿದ್ದೆ ಅದನ್ನು. ಅಂದರೆ ನೀರೆಲ್ಲ ಸ್ವಲ್ಪ ಅದು ಜಾಸ್ತಿನೇ ನೀರು ಇರುತ್ತಲ್ಲ ಕಡಲೆಬೇಳೆ, ನಾವು ಎಷ್ಟೇ ಸೋರಿಟ್ರೂ ಅದು ಸ್ವಲ್ಪ ನೀರು ಜಾಸ್ತಿ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾನು ಒನ್ ಡೇ ಫುಲ್ಲು ಆರಾಕಿದ್ದೆ. ಅದು ನೀರೆಲ್ಲ ಫುಲ್ಲು ಡ್ರೈ ಆಗೋ ತನಕ, ಕಾಳು ಫುಲ್ಲು ಡ್ರೈ ಆಗೋ ತನಕ ನಾನು ಆರಾಕಕ್ಕೆ ಇಟ್ಟಿದ್ದೆ. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಇವಾಗ ಫಸ್ಟು ಕಡಲೆಬೇಳೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಗರ್ಗರಿಯಾಗಿ ಸಿಮ್ಮಲ್ಲಿ ಇಟ್ಕೋಬೇಕು, ಜಾಸ್ತಿ ಉರಿನೂ ಕೊಟ್ಕೋಬಾರ್ದು ಕಡಲೆಬೇಳೆಗೆ. ಈ ಥರ ಎಣ್ಣೆನ ನಾವು ಫ್ರೈ ಮಾಡ್ಕೋಬೇಕಾದ್ರೆ ಜಾಸ್ತಿ ಉರಿನೂ ಕೊಟ್ಕೊಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು. ಈ ಥರ ಕಡಲೆಬೇಳೆನ ನಿಧಾನಕ್ಕೆ ಕೈ ಆಡಿಸ್ತಾ, ಒಂದು ಸ್ಪೂನಲ್ಲಿ ಕೈ ಆಡಿಸ್ತಾ ಈ ಥರ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಅದು ಗರ್ಗರಿಯಾಗಿ ಆಗಬೇಕು ಕಡಲೆಬೇಳೆ. ಸ್ವಲ್ಪ ನಾವು ಚೆನ್ನಾಗಿ ನೆನೆಸಿಟ್ಟಿರ್ತೀವಲ್ಲ, ಕಾಳು ಸ್ವಲ್ಪ ದಪ್ಪ ಇರುತ್ತಲ್ಲ, ಎಣ್ಣೆಗೆ ಹಾಕಿದ್ರೆ ಅದನ್ನು ಒಂದು ಸ್ವಲ್ಪ ದಪ್ಪಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ನಾವು ಉರಿ ಸ್ವಲ್ಪ ಜಾಸ್ತಿ ಕೊಟ್ಟು ಅಂದರೆ ಅದು ಬೇಗ ಬ್ರೌನ್ ಕಲರ್ ಬಂದುಬಿಡುತ್ತಲ್ಲ, ಒಳಗಡೆ ಎಲ್ಲ ಹಸಿ ಹಸಿ ಹಾಗೇ ಇರುತ್ತೆ, ಮತ್ತು ಅದು ಸ್ವಲ್ಪ ಗಟ್ಟಿಯಾಗಿ ಹೋಗುತ್ತೆ ಆ ಟೈಮಲ್ಲಿ. ಈ ಥರ ಕಡಿಮೆ ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಜಾಸ್ತಿ ಕೊಟ್ಕೋಬಾರ್ದು, ಒಂದು ಸ್ವಲ್ಪ ಮೀಡಿಯಮ್ ಇರಲಿ. ಆ ಥರ ಕೊಟ್ಕೊಂಡು ಎಣ್ಣೆಯಲ್ಲಿ ನಿಧಾನಕ್ಕೆ ಫ್ರೈ ಮಾಡಿಕೊಂಡ್ರೆ ಈ ಥರ ಕಡಲೆಬೇಳೆದು ಫ್ರೈ ಚೆನ್ನಾಗಿ ರೆಡಿಯಾಗುತ್ತೆ. ಈ ಥರ ಮಾಡ್ಕೋಬೇಕು. ನಾವು ಎಷ್ಟು ಕಡಲೆಬೇಳೆ ನೆನೆಸಿಟ್ಟಿರ್ತೀವೋ ಅಷ್ಟು ಮಾಡ್ಕೋಬೇಕು. ನಾನೊಂದು ಸ್ವಲ್ಪನೇ ನೆನೆಸಿಟ್ಟಿದ್ದೆ, ಒಂದು 1/4 kg ಆಗೋಷ್ಟು ನೆನೆಸಿಟ್ಬಿಟ್ಟು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನೆನೆಸಿಟ್ಟಿದ್ದೆ. ಇವಾಗ ಒಂದು ಟಿಶ್ಯೂ ಪೇಪರ್ ಹಾಕಿ ಅದರಲ್ಲಿ ಕಡಲೆಬೇಳೆ ನಾನು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಅದು ಕವರ್ ಪೇಪರಲ್ಲೆಲ್ಲ ಹೀರ್ಕೊಳ್ಳಿ ಅಂತ ಹೇಳಿ. ಇದು ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೈಮು ಕಾಫಿ ಟೀ ಮಾಡ್ತೀವಲ್ಲ ಆ ಟೈಮಲ್ಲಿ, ಮತ್ತು ಈ ಅನ್ನ ಸಾಂಬಾರು ಮುದ್ದೆ ಏನಾದರೂ ಮಾಡಿರ್ತೀವಲ್ಲ ಆ ಟೈಮ್ಗೆಲ್ಲ ಇದು ಮಿಕ್ಸ್ಚರ್ ಥರ ತುಂಬಾ ಚೆನ್ನಾಗಿರುತ್ತೆ. ನಾನು ಇದೆಲ್ಲ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಮತ್ತೆ ಎಲ್ಲ ಕಡಲೆಬೇಳೆನೂ ಹಾಕಿ ಲಾಸ್ಟಲ್ಲಿ ಮತ್ತೊಂದು ಸಾರಿ ಲೋ ಫ್ಲೇಮಲ್ಲಿಟ್ಟು ಮತ್ತೊಂದು ಸಾರಿ ಫ್ರೈ ಮಾಡ್ಕೋತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಗರ್ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಕಡಲೆಬೇಳೆ ಮಿಕ್ಸ್ಚರ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಬರೀ ಕಡಲೆಬೇಳೆ, ಉಪ್ಪು, ಸ್ವಲ್ಪ ಖಾರದ ಪುಡಿ, ಎಣ್ಣೆ ಇದಿಷ್ಟಿದ್ರೆ ಸಾಕು. ಕಡಲೆಬೇಳೆ ಒಗ್ಗರಣೆ ಆರಾಮಾಗಿ ಮಾಡ್ಕೋಬೋದು. ಅದು ಒಂದು ಸ್ವಲ್ಪ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರಬೇಕು ಅಂತ ಹೇಳಿ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದಷ್ಟೇ. ಇವಾಗ ಇದು ಗರ್ಗರಿಯಾಗಿ ತುಂಬಾ ಚೆನ್ನಾಗಾಗಿದೆ ಕಡಲೆಬೇಳೆ. ಒಂದೆರಡು ಕಾಳು ತಿಂದು ನೋಡಿದ್ರೇ ಗೊತ್ತಾಗುತ್ತೆ ಅದೆಷ್ಟು ಗರ್ಗರಿಯಾಗಿದೆ ಅಂತ ಹೇಳಿ. ಇವಾಗ ಕೊನೆಯಲ್ಲಿ ನಾವು ಸ್ಟೋವೆಲ್ಲ ಆಫ್ ಮಾಡಿದಾದಮೇಲೆ ಕೊನೆಯಲ್ಲಿ ಈ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈ ಥರ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದು ಕಡಲೆಬೇಳೆ ಒಗ್ಗರಣೆ ಮಾಡಿರ್ತೀವಲ್ಲ, ಅದಕ್ಕೆ ಇದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಈ ಥರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋದು. ಇದು ಮಕ್ಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ ಈ ಥರ ಎಲ್ಲ ಮಾಡ್ಕೊಂಡು ಕೊಟ್ಟರೆ. ಮತ್ತು ಈ ಊಟಕ್ಕೂ ಈ ಮಿಕ್ಸ್ಚರೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಚಳಿ ಜಾಸ್ತಿನೇ ಇದೆಯಲ್ವ, ಈ ಚಳಿ ಟೈಮಲ್ಲಿ ಸಂಜೆ ಟೀ ಮಾಡಿದಾಗ ಚೆನ್ನಾಗಿರುತ್ತೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ನಮಗೆ ಇವಾಗ ನಾವು ಅದು ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ. ನಾನೊಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಉಪ್ಪು ಹಾಕೋತಾಯಿದ್ದೀನಿ ಚಿಕ್ಕ ಚಿಕ್ಕ ಸ್ಪೂನಲ್ಲಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಮತ್ತು ಖಾರದ ಪುಡಿ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇದೆಯಲ್ಲ, ಅದರಿಂದ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚಳಿ ಇರುತ್ತಲ್ಲ. ಇದು ಸ್ವಲ್ಪ ಎಣ್ಣೆಣ್ಣೆ ಇದ್ದಾಗೆ ನಾವು ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಅದು ಪ್ರತಿಯೊಂದು ಕಾಳಿಗೂ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಇದ್ದಾಗೆ ನಾವು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಉಪ್ಪನ್ನು ಮತ್ತು ಖಾರ ಹಾಕಿ. ಸ್ವಲ್ಪ ಅದು ಬಿಸಿ ಬಿಸಿ ಇರ್ತೈತಲ್ಲ ಕಡಲೆಬೇಳೆ, ಆವಾಗೆ ಮಿಕ್ಸ್ ಮಾಡಿಕೊಂಡ್ರೆ ಪ್ರತಿಯೊಂದು ಕಾಳಿಗೂ ಉಪ್ಪು ಮತ್ತು ಖಾರ ಚೆನ್ನಾಗಿ ಇಳ್ಕೊಂಡಿರುತ್ತೆ, ಅವಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋದು. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಸೇಮ್ ಈ ಬೇಕ್ರಿಗಳಲ್ಲಿ ಮಾಡಿರ್ತಾರಲ್ಲ ಕಡಲೆಬೇಳೆ ಒಗ್ಗರಣೆ ಸೇಮ್ ಹಾಗೇ ಇರುತ್ತೆ ನೋಡಿ. ಸೇಮ್ ಹೇಗಿರುತ್ತೋ ಬೇಕ್ರಿಗಳಲ್ಲಿ ಹಾಗೇ ಇರುತ್ತೆ ಕಡಲೆಬೇಳೆ ಒಗ್ಗರಣೆ. ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಗರ್ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೈಮ್ ಟೀ ಕಾಫಿ ಜೊತೆಗೆ ಮತ್ತು ಊಟದ ಜೊತೆಗೆ ಮಕ್ಕಳು ಏನಾದರೂ ತಿನ್ನೋಕ್ಕೆ ಬೇಕು ಅಂದಾಗ ಸ್ವಲ್ಪ ಕೊಟ್ಟರೆ ಸಾಕು, ತುಂಬ ಗರ್ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಕಡಲೆಬೇಳೆ ಮಿಕ್ಸ್ಚರು ರೆಡಿ ಆಯಿತು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗ್ತಿದೆ. ಧನ್ಯವಾದಗಳು.